ಹಾಂ ಸರಿ. ಹಲೋ, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಬಿಂದ್ಯಾ ಸ್ಕೂಲ್ ಇನ್ನೇನು ಜೂನ್ 2ನೇ ತಾರೀಕಿಂದ ಓಪನ್ ಆಗುತ್ತೆ. ಸೊ ಅದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಬುಕ್ಸು, ಹೊಸ ಬ್ಯಾಗು, ಹೊಸ ಯೂನಿಫಾರ್ಮ್ಸು ಕೊಟ್ಟಿದ್ದಾರೆ. ಸೊ ಇದು ಎಲ್ಲ ತಗೊಂಡು ಬಂದಿದ್ದಾರೆ. ಬಿಂದ್ಯಾ ಮತ್ತು ಮೂರ್ತಿ ಇಬ್ಬರು ಹೋಗಿ ಸ್ಕೂಲಿಂದ ತೊಗೊಂಡು ಬಂದಿದ್ದು. ಸೊ ರ್ಯಾಪರ್ ಹಾಕೋಕ್ಕೆ ಬಿಂದ್ಯಾ ಕೂಡ ಅವರಪ್ಪಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಮತ್ತು ಹಾಗೆ ಅವಳಿಗೂ ಗೊತ್ತಾಗುತ್ತೆ ಮುಂದೆ ಹಾಕ್ಕೊಳ್ಳೋಕ್ಕೆ ಅಂತ ಅವಳನ್ನು ಮುಂದೆ ಕೂರಿಸ್ಕೊಂಡು ಅವಳು ಮುಂದೆ ಅವಳ ಬುಕ್ಸ್ಗೆ ಹಾಕ್ಕೊತಾ ಇದ್ದಾರೆ. ನೋಡಿ, ವೈಟದು ಶೀಟ್ ಕೊಟ್ಟಿರೋದು ಸಕ್ಕತ್ತಾಗಿದೆ. ಮತ್ತು ಮಕ್ಳಿಗೂ ಟಕ್ಕಂತ ಗೊತ್ತಾಗುತ್ತೆ ಯಾವ ಬುಕ್ಸ್ ಇದು ಅಂತ. ರ್ಯಾಪರ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು.
ಎಲ್ಲ ಕೊಟ್ಟಿದ್ದಾರೆ.
ಆ ಥರ ರ್ಯಾಪರ್ ನಾನು ಇವ್ರ ಸ್ಕೂಲಲ್ಲಿ ಕೊಟ್ಟಾಗೆ ನೋಡಿ, ಇದು ಲೇಬಲ್ ಕೊಟ್ಟಿರೋದು. ಸೊ ನೇಮು ಮತ್ತು ಸ್ಟ್ಯಾಂಡರ್ಡು, ಯಾವ ಬುಕ್ಸು ಅಂತೆಲ್ಲ ಬರೆಯೋಕ್ಕೆ ಇದು ಕಲರ್ ಪೆನ್ಸಿಲು ಎಲ್ಲ ಕೊಟ್ಟಿರೋದು.
ಕೊಟ್ಟಿದ್ದಾರೆ ಅಲ್ಲಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. Thank you so much ಎಲ್ಲರಿಗೂ. ಎಲ್ಲ ಸ್ಕೂಲ್ ಓಪನ್ ಆಗ್ತಿರೋ ಮಕ್ಕಳಿಗೂ, ಎಲ್ಲ ಹೋಗ್ತಾ ಇರೋ ಮಕ್ಕಳಿಗೂ, ಹೊಸ್ದಾಗಿ ಸೇರೋ ಮಕ್ಕಳಿಗೂ ಶುಭವಾಗಲಿ, ಶುಭೋದಯ.
ಬಿಂದ್ಯಾ ಸ್ಕೂಲ್ಗೆ ಹೋಗಿದ್ವಿ, ಯೂನಿಫಾರ್ಮ್.
Thank you.
ಇದು uniform.
School life is golden life ಅಂತ ಹೇಳ್ಬೋದು.
ಮೂರ್ತಿ ಮತ್ತು ಬಿಂದ್ಯಾ ಹೋಗಿ ತಗೊಂಡು ಬಂದ್ರು.
ನೋಡಿ.
ನೋಡಿ, ಬುಕ್ಸು, ಬಟ್ಟೆ, ಬ್ಯಾಗು ಇಷ್ಟು ಕೊಟ್ಟಿದ್ದಾರೆ. ಇನ್ನೇನು ಸ್ಕೂಲು ಜೂನಿಂದ ಸ್ಟಾರ್ಟ್ ಆಗುತ್ತೆ. ಅದಕ್ಕೇ ಮಕ್ಕಳಿಗೆ ನಾವು ಅವರು ಸ್ಕೂಲ್ಗೆ ಹೋಗುವಾಗ ಅವ್ರ ಸಪೋರ್ಟಿವ್ ಆಗಿ ಅವ್ರಿಗೆ ಏನೇನು ಬೇಕು ಎಲ್ಲ ನಾವು ಮಾಡಿಕೊಡ್ಬೇಕು.